ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ನಡೆದ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಪುರಸಭೆ ಅಧ್ಯಕ್ಷೆ ಜುಬೇದಾ ಬೇಗಂ ಹುಸೇನ್ ಬಾಷಾ ಜಮಾದಾರ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷೆ ಗೌರಮ್ಮ ಕುಂಬಾರ ಸೇರಿದಂತೆ ಒಟ್ಟು 21 ಸದಸ್ಯರು ಸಭೆಯಲ್ಲಿ ಭಾಗವಹಿಸಿದ್ದರು. ಸಭೆಯ ಆರಂಭದಲ್ಲಿ ಹಿಂದಿನ ಸಭೆಯ ನಡವಳಿಗಳನ್ನು ಓದಿ ದೃಢೀಕರಿಸಲಾಯಿತು. ಬಳಿಕ ಒಟ್ಟು 19 ವಿಷಯಗಳ ಕುರಿತು ಚರ್ಚೆ ನಡೆಯಿತು. ವರದಿ ಸಂಗನಗೌಡ ಗಬ್ಬಸಾವಳಗಿ, ವಿವಾ ನ್ಯೂಸ್.
ಬ್ರ್ಯಾಂಚ್ 1, ಬ್ರ್ಯಾಂಚ್ 2 ಒಟ್ಟು ಎರಡು ಹಂತದಲ್ಲಿ ಈಗ ಆಲ್ರೆಡಿ ಪ್ರಾರಂಭ ಆಗೈತಿ. ಮೂರನೇ ಹಂತ ಇನ್ನು ಮಂಜೂರಾಗುವಂಥ ಹಂತದಲ್ಲಿ ಐತಿ, 65 ಕೋಟಿ ರೂಪಾಯಿ ಪ್ರಾಜೆಕ್ಟು. ಈಗ ಅವರು ಎಲ್ಲ ಕಡೆ ನಳ ಪೈಪ್ಲೈನ್ ಮಾಡಿದ್ದಾರೆ, ಎಲ್ಲಿ ಬೇಕಲ್ಲಿ ಹರಿದಾರ, ರಸ್ತೆಗಳು ಕೆಟ್ಟವು. ಆ ಕೆಟ್ಟಂಥ ರಸ್ತೆಗಳನ್ನು ನಾವು ಸರಿ ಮಾಡಲಿಕ್ಕೆ ಅಂತ ಅವ್ರು ವಿಚಾರಿಸಿದಾಗ ಅವರು ಈಗ ನಾವು ಸರಿ ಮಾಡಕ್ಕೆ ಹೋದ್ವಪ್ಪ ಅಂದರೆ ನಾವು ಹೌಸ್ ಕನೆಕ್ಷನ್ ಕೊಡೋದಿದೆ, ಮತ್ತು ಅವಾಗೂ ಮತ್ತೆ ಪುನಃ ಕೆಡ್ತೈತೆ. ಅದೇ ಆ ಪೂರ್ಣ ಆದಮೇಲೆ ನಾವು ಟೋಟಲಿ ಮೊದಲು ಯಾವ ಸ್ಥಿತಿ ಇತ್ತು ಆ ಸ್ಥಿತಿ ಮಾಡಿಕೊಡೋದು ಕಾನೂನು ಇದ್ರಾಗ ಆ ಟೆಂಡರ್ ಪ್ರೊಸೀಜರ್ನಾಗ ಐತೆ. ಅವ್ರು ಮಾಡಿಕೊಡ್ತೀವಂತ ಇದು ಮಾಡಿ ಅವ್ರು ಮಾಡಿಕೊಟ್ಟಿದ್ರೆ ಅದು ಒಂದು ಅವ್ರ ಬಿಲ್ ಆಗುತ್ತೆ, ಅಲ್ಲಿವರೆಗೆ ಬಿಲ್ ಆಗಲ್ಲ. ಮತ್ತೊಂದು ಅದು ಈಗ ಸ್ಟಾರ್ಟಿಂಗ್ ಮಾಡಬೇಕಪ್ಪ ಅಂತಂದ್ರೆ ಅವ್ರದ್ದೊಂದು ಟೆಕ್ನಿಕ್ ಐತೆ ಅವ್ರದ್ದೊಂದು. ಈ ಸ್ಟಾರ್ಟಿಂಗೇ ನಾವು ರಿಪೇರಿ ಮಾಡಕ್ಕೆ ಹೋದ್ರಪ್ಪ ಅಂತಂದ್ರೆ ಅದು ಇದು ನೀರಿಂದು ಎಲ್ಲಿ ಲೀಕೇಜ್ ಆಗ್ತದೆ ಅನ್ನೋದು ಗೊತ್ತಾಗಲ್ಲ ಅಂತ ಮೀಟರ್ ಗೇಜ್ ಚೆಕ್ ಮಾಡ್ತಾರಂತ. ಎಲ್ಲ ಕಡೆ ಪೈಪ್ಲೈನ್ ಹಾಕೊಂಡು ನೀರು ಅದಕ್ಕೆ ಸಪ್ಲೈ ಮಾಡ್ತಾರೆ, ಸಪ್ಲೈ ಮಾಡ್ಕೊಂಡು ಮೀಟರ್ ಗೇಜ್ ಚೆಕ್ ಮಾಡ್ತಾರೆ. ಮೀಟರ್ ಗೇಜ್ ಚೆಕ್ ಮಾಡಿದಾಗ ಅದು ಲೀಕ್ಔಟ್ ಎಲ್ಲಿ ಆಗೈತೆ ಅಂತ ಅನ್ನೋದು ಗೊತ್ತಾಗ್ತದೆ. ಆ ಮೀಟರ್ ಗೇಜನ್ನು ರಿವರ್ಸ್ ಹೊಡಿತಪ್ಪ ಅಂದ್ರೆ ಎಲ್ಲಿ ಲೀಕೇಜ್ ಆಗೈತೆ ಅನ್ನೋಂಥ ಒಂದು ಅವ್ರ ವಿಷಯ ಗೊತ್ತು. ಅವ್ರ ಟೆಕ್ನಿಕಲಿ ಆ ಉದ್ದೇಶಕ್ಕಾಗಿ ಎಲ್ಲಿ ರಿಪೇರಿ ಮಾಡಿಲ್ಲ. ಹೌಸ್ ಕನೆಕ್ಷನ್ ಕೊಟ್ಟಿಂದ ಟೋಟಲಿ ಆಗಿ ರಿಪೇರಿ ಮಾಡಿ ಮೊದಲಿನ ಸ್ಥಿತಿಗೆ ಅವ್ರು ಮಾಡಿಕೊಡ್ತೀವಿ ಅಂತ ಇದು ಮಾಡಿದ್ದಾರೆ. ಅಲ್ಲಿವರೆಗೆ ಅವ್ರ ಬಿಲ್ ಆಗಲ್ಲ, ಆ ಕೊನೆಯದು ಬಿಲ್ಲು.